ಎಲ್ಲ ಐತೆ. ಇದು ಮಸಾಲೆ ಗಿಡ ರೀ. ಇದು ಎಲ್ಲಿ ನೋಡ್ರಿ,
ಮಸಾಲೆ ಅಂದ್ರೆ ಯಾವ ಥರ?
ಈ ಮಸಾಲೆಗೆ ನಾವು
ಪಲಾವ್ ಎಲೆ.
ಪಲಾವ್.
ಪಲಾವ್ ಎಲೆ.
ಅಲ್ಲ, ಪಲಾವ್ ಎಲೆ ಅಲ್ಲ, ಕೆಳಗಿದೆ ಅದು ಪಲಾವ್ ಎಲೆ.
ಇದು ಪಲಾವ್ ಎಲೆನೇ ರೀ. ಇದು ಚಾಕ ಹಾಕಿದ್ವಿ ಅಂದ್ರೆ ಭಾಳ ಚಲೋ ಅನಿಸ್ತೈತೆ ರೀ. ಇದು ಲವಂಗದ ವಾಸನೆ ಬಂದಂಗೆ ಬರ್ತೈತಿ. ಈ ಎಲೆ ಅದು ಹಾಕಿ ಹಿಂಗೆ ಗೊಬ್ರದಂಗೆ ಮಾಡಿಟ್ಟಿದ್ದೇನೆ ನೋಡ್ರಿ.
ಈಗ ಇದ್ರಾಗ ಏನು ಹಾಕಿಲ್ಲ?
ಅದನ್ನು ಹಾಕ್ಬೇಕಂತ ಹೇಳ್ರಿ ಇವೆರಡು. ಈಗ ಎಲೆ ಅದು ಹಿಂಗೆ ಹಾಕಿ ಒಂದು ಸ್ವಲ್ಪ ಮಣ್ಣು ಹಾಕಿಟ್ವಿ ಅಂದ್ರೆ ಈ ಟೈಪ್ ಗೊಬ್ಬರ ಹಾಕಿದ್ರಿ. ಇಲ್ಲಿ ನೋಡ್ರಿ, ಇದು ಇಲ್ಲಿ ನೋಡ್ರಿ ಎಷ್ಟು.
ಮೆತ್ತಗೆ.
ಹಾಂ,
ಸಣ್ಣ.
ಸಂತ್ರಿ, ಮೋಸಂಬಿ ಟೈಪ್ ಸಂತ್ರಿ ಇರ್ತದೆ ಅದ್ರ ಗಿಡ.
ಹಾಂ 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 ದಪ್ಪಂದು ಬರ್ತದಲ್ಲ ಅದು.
ಹಾಂ, ತಪ್ಪನ್ ತೆಳು ಒಂದು ಬರ್ತೈತಲ್ಲ ಸಂತ್ರಿ ಅಂತ, ಅದರದ್ರದು ಅದರ ಇದು ಬೀಜ ಹಾಕಿದ್ದೆ ರೀ ಅದದು.
ಹ್ಞೂ ಹ್ಞೂ ಹ್ಞೂ.
ಇದು ಏಲಕ್ಕಿ.
ಹ್ಞೂ, ಅದು ಏಲಕ್ಕಿ.
ಇದು ಏಲಕ್ಕಿ ಹೆಂಗೆ ಮೇಲೆ
ಮತ್ತು
ಹಾಂ, ಏಲಕ್ಕಿ
ಬಿಡ್ತದೆ
ಇಲ್ಲಿ
ಕೆಳಗಡೆ ಬರುತ್ತೆ.
ಬೇರೊಳಗೆ?
ಬಂದಾವಲ್ರಿ ಇವು,
ಹಾಂ ಹಾಂ.
ಅದು
ಇವೆಲ್ಲ ಏಲಕ್ಕಿ ರೀ ಇವು. ಈಗ ಇವು ಏಲಕ್ಕಿ ಆಗೋದ್ರಿ ಇವು. ಇವೆಲ್ಲ ಬಂದಾವ ನೋಡ್ರಿ ಈಗ, ಇವು ಏಲಕ್ಕಿ ರೀ.
ಓ.
ಅವಿನ್ನು ಪೂರ್ತಿ ಉದ್ದಕ್ಕೆ ಹೋಗ್ತಾವೆ ಸರ್.
ಇನ್ನೂ ಉದ್ದ ಬರ್ತಾವ್ರಿ.
ಅದಕ್ಕೆ ಹೂ ಬಿಟ್ಟು ಕಾಯಿ.
ಇವೆಲ್ಲ ಏಲಕ್ಕಿ ಆಗೋದ್ರಿ ಇವು. ಇವೇನು
ಇದನ್ನ ಹೆಂಗೆ ಹಚ್ಚಿದ್ರಿ? ಅಂದ್ರೆ ಬೀಜ ಹಾಕಿದ್ರ?
ಇಲ್ಲ ರೀ, ಗಡ್ಡೆ ತೊಗೊಂಬಂದಿದ್ದೆ.
ಹಾಂ
ಇದು ಉಳ್ವಿಗೆ ಹೋಗಿದ್ವಿ, ನಮ್ಮ ಹಳೆ ಉಳ್ವಿಗೆ ಇರ್ತಾರೆ ಅವ್ರೊಬ್ರು ತೋಟದಲ್ಲೇ ನೋಡಿದ್ದಾರೆ, ಒಂದು ಗಿಡ ಕೊಡ್ರಿ ಅಂತ ಹೇಳಿದೆ, ತೊಗೊಂಬಂದಿದ್ದೆ ರೀ.
ಹಾಂ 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 ಹಾಂ.
ಇದು ಮರಿಗೆಣ್ಸು ರೀ.
ಇದು ಎಲ್ಲಿದೆ?
ಹಾಂ,
ಇದು
ಹಾಂ,
ಓ.
ಮರ್ಗೆಣಸಿದ್ದ ಹ್ಞೂ ಸರ್.
ಇದಮ್ಮ ಇದು ಮರಗೆಣಸಿದು.
ಹಾಂ ಮರಿಗೆಣ್ಸು ರೀ.
ಮರ್ಗೆಣಸು ಸರ್.
ಕೆಳಗಡೆ ಬರ್ತೈತೆ ರೀ ಅದು, ಉದ್ದ ಬರ್ತೈತೆ ರೀ, ಕೆಳಗಡೆ ಬರ್ತೈತಿ ಇದು.
ಕೆಳಗೆ ಕೆಳಗೆ ಬಂದು ಇದು.
ಇದು ಗೆಣಸಿಂದ ಹಾಕಿದ್ರೆ ಬೀಜ?
ಇದಕ್ಕೆ ಇದನ್ನ ಇಷ್ಟು ಮುರಿದು ಹಚ್ಚಿದ್ರೆ
ಹಾಂ ಹಾಂ,
ಇದೆ ಕಟ್ ಮಾಡಿ
ಸಾಕ್ರಿ,
ಟೊಂಗೆ, ಓಕೆ,
ಟೊಂಕಿ ಇದು ಸರ್.
ಹತ್ತದ.
ಬರ್ತೈತಿ ಇದು.
ಹಚ್ಚಿರ.
ಮತ್ತು ನಮ್ಮದು ಇದು ಪಪ್ಪಾಳಿ ಗಿಡ ರೀ, ಹಣ್ಣು ಭಾಳ ರುಚಿ ಐತಿ.
ಹಾಂ
ಹ್ಞೂ
ಎಷ್ಟು
ಹಾಂ,
ಅದು ಹಣ್ಣು ಕಾಯಿ ಆಗೈತೆ ರೀ ಸುಮಾರು.
ಇಲ್ಲಿಂದ ಇತ್ತು
ಈ ಇದು ಕಟ್ಟಿ ರಾಡ್ ಕೊಟ್ಟಿದ್ದೇನಲ್ಲ ರೀ, ಇಲ್ಲಿಂದ ಚಲೋ ಆಗಿತ್ತು ಕಾಯಿ.
ಹ್ಞೂ
ಇದೆಲ್ಲ ಕರಿಮೆಣ್ಸಿನ ಬಳ್ಳಿ ರೀ ಇದು.
ಇದೆ.
ಕರಿಮೆಣಸದಲ್ವಾ?
ಹಾಂ, ಕರಿಮೆಣಸು ರೀ.
ಹಾಂ,
ನಾ ಅದಕ್ಕೆ ಮಾಮೂಲಿ ಎಲೆ ಕಲರ್ ನೋಡಿ ಕಾಣುತ್ತೆ, ವಿಳೆದೆಲೆ ಕಾಣುತ್ತೆ, ಆದರೆ
ಹ್ಞೂ ರೀ.
ಹಾಂ, ಕರಿಮೆಣಸು ರೀ.
ವಿಳೆದೆಲೆ ಅಲ್ಲ, ಕರಿಮೆಣಸು.
ಸರಿ ಸರ್, ನಾನು ತಗೊಂತ
ಇವೆಲ್ಲ ಪಾಟ್ ಬಾಟ್ಲಿ ಕಟ್,
ನೋಡಿ, ಮೆಟ್ಲು ಹತ್ಬೇಕಾರೆ ಇದರಿಂದ
ಇವು ಪಾಟ್ನಾಗ ರೀ ಇವು ಬಾಟ್ಲಿ ಎಲ್ಲ ಕಟ್ ಮಾಡಿದೆ.
ಮೆಟ್ಲು ಹತ್ಬೇಕಾದ್ರೆ ಪ್ರತಿ ಮೆಟ್ಲಿಗೆ ನೋಡಿ ಒಂದೊಂದು
ಇವು ಬಾಟ್ಲಿ ಕಟ್ ಮಾಡಿ ಕೇರಿಂದ ಎಲ್ಲ ಇಟ್ಟಿದ್ದೇನೆ ರೀ. ಇದು ಜರ್ಬೇರ ರೀ, ಇದು ಜರ್ಬೇರ.
ಹಾಂ, ಜರ್ಬೇರ ಅಂದರೆ ಹೂವು ಆಗುತ್ತೆ.
ಹಾಂ, ಹೂ ಆಗ್ತೈತೆ ರೀ ಅದು.
ಓಕೆ, ಜರ್ಬೇರ ಹೂವು.
ಇದು ಬದನೆ ಗಿಡ ರೀ.
ಹ್ಞೂ ಹ್ಞೂ ಹ್ಞೂ.
ಕಾಯಿ ಬಿಟ್ಟತ್ ನೋಡಿ.
ಈಗ ತಿಪ್ಪಿರಿಕಾಯಿ ಅಂದ್ರೆ ಇಷ್ಟಿಷ್ಟು ಹಾಕಾವ ನೋಡ್ರಿ.
ಇದು
ಹಾಂ, ತುಪ್ಪದ ಹೀರೆಕಾಯಿ ಆಯ್ತವಲ್ಲ,
ತುಪ್ಪ.
ಹಾಂ
ತಿಪ್ಪೆ. ಓಕೆ, ಇದು ಭಾಳ ಇದು ಸ್ಮೂತ್.
ಇದು
ಹಾಂ,
ಹೌದು ಹೌದು, ಕರೆಕ್ಟ್.
ಹ್ಞೂ ಸರ್.
ಈ ಸಲ ಈ ಗಿಡಕ್ಕೆ ಹಣ್ಣಾಗಿತ್ತು ರೀ, ಸುಮಾರು ಹಣ್ಣಾಗಿತ್ತು, ಭಾಳ ಹಣ್ಣು ತಿಂದೆ.
ಇದು ಡ್ರ್ಯಾಗನ್ಸ್
ಹಾಂ,
ಹ್ಞೂ, ಡ್ರ್ಯಾಗನ್ ಫ್ರೂಟ್.
ಹಾಂ,
ಪಾಟ್ನ್ಯಾಗನ ಹಾಕಿದ್ದೇನೆ
ಹ್ಞೂ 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 ಹ್ಞೂ
ಪಾಟ್ನಾಗ ಇದೆ ಸರ. ಪೂರ್ತಿ ಆಗಿತ್ತು ರೀ, ಎಲ್ಲ ಕಡೆ ಬಿಟ್ಟಿದ್ದು ರೀ ಅವು.
ಪೂರ್ತಿ ಎಲ್ಲ. ಸುಮಾರು ಹಣ್ಣು ಮಾತ್ರ ಚೆನ್ನಾಗಿ ತಿಂದೇವ್ರು.
ಹ್ಞೂ ಹ್ಞೂ ಡ್ರ್ಯಾಗನ್ ಫ್ರೂಟ್
ಹಾಂ,
ಹ್ಞೂ,
ಅಂದರೆ ಒಂದು
ಇದು ನೆಟ್ ಮೇಲೆ
ನೆಟ್ ಮೇಲೆ ಒಂದು ವರ್ಷಕ್ಕಂದ್ರೆ ಬರ್ತೈತೆ ರೀ.
ಒಂದು ವರ್ಷ ಬರುತ್ತೆ.
ಹಾಂ, ಬರ್ತೈತೆ. ಈ ಕಾಯಿ ಆಗೋ ಗಿಡನ ನಾವು ಕಟ್ ಮಾಡಿ ನೆಟ್ಟಿರ್ತೀವಲ್ಲ ರೀ,
ಹ್ಞೂ
ಹಾಂ ಹಾಂ
ಒಂದು ಸ್ವಲ್ಪ 2-3 ಎಲೆ ಬರೋಣ ಕಾಯಿ ಚಲೋ ಆಗ್ತೈತಿ, ಚಲೋ ಆಗ್ತೈತೆ ರೀ.
ಚಲೋ.
ಅಂದ್ರೆ ಬೀಜ ಹಾಕಿ ಮಾಡಿದ್ವಿ ಅಂದ್ರೆ ಅದು ಲೇಟ್ ಆಕತ್ರಿ.
ಅದು ಲೇಟ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದಾವ ಅವು ಸೊಸಿ ರೀ, ಬೀಜ
ಹಾಂ ಹಾಂ
ಕೆಳಗೆ
ಹಾಕಿದ್ನಿ ಅವು ಬಂದಿದ್ದಾವೆ ಸೊಸಿ ಭಾಳ ಅದಾವ್ರಿ ಅವು.
ಓಹೋ.
ನಾನು ಅದಂದ್ರೆ ಭಾಳ ಲೇಟ್.
ಅದ್ರ ಒಳಗಿಂದ ಬೀಜ ಎಲ್ಲ ತೆಗೆದು.
ಹಾಂ, ಬೀಜ ತೆಗೆದು ಹಾಕಿದೆ ರೀ, ಚಲೋ
ಹಾಂ
ಪಾಟ್ನಾಗ ಹಾಕಿದ್ರೆ ಬಂದ್ಬಿಟ್ಟವ್ರು.
ಬಂದಾವೆ ಸೊಸಿ ಭಾಳ ಅದಾವ್ರಿ ಅವು.
ಹಾಂ ಹಾಂ
ನಾನೇನು ಮಾಡಿದೆ, ಈಗ ಹಣ್ಣಾಗೋ ಗಿಡನ ನಟ್ಟಿವಿ ಅಂದ್ರೆ ಜಲ್ದಿ ಕಾಯಿ ಹಾಕಾವು ಅಂಥೇಳಿ ಇದ್ರಂದು ತೆಗೆದು ಅಲ್ಲೊಂದು ನಟ್ಟಿದ್ದೇನೆ ರೀ.
ಹಾಂ ಹಾಂ ಹ್ಞೂ
ತೆಳಗಡೆ ಇನ್ನೊಂದು 2 ಪಾಟಿಗೆ ಹಾಕ್ಬೇಕಂತೇಳಿ ಪಾಟ್ ರೆಡಿ ಮಾಡಿದ್ದೆ.
ಮಾಡಿ.
ಹ್ಞೂ ಹ್ಞೂ ಹ್ಞೂ
ಇದು ಎಷ್ಟು ವರ್ಷದ ಗಿಡ ಇದು? ಇದೊಂದು 2 ವರ್ಷ.
ಇದೊಂದು 2 ವರ್ಷ ಗಿಡ ಐತ್ರಿ.
ಹಾಂ,
2 ವರ್ಷದ ಗಿಡ.
ಹಾಂ, 2 ವರ್ಷ.
ಅಂದ್ರೆ ಮೊದಲೇ ವರ್ಷನೂ ಬಿಟ್ಟಿತ್ತು ನಿಮ್ಗೆ ಹಣ್ಣು?
ಹೌದು ರೀ.
ಫಸ್ಟ್ ತಂದು ವರ್ಷ ಬಿಡಲಿಲ್ಲ ರೀ, ಹೋದ ಸಲ ಬಿಡ್ತಿ.
ಹಾಂ ಹಾಂ, ನೀವು ಸಸಿ ತಂದು ಹಚ್ಚಿದ್ದೀರಿ ಇದನ್ನು?
ಈ ಸಲ ಬ್ಯಾಸಿಗೆ ಮಳೆಗಾಲದಾಗ ಹೌದು ಸೊಸಿ ತಂದು ಹಚ್ಚಿದೆ.
ಸುಮಾರು ಎಷ್ಟು ಬಿಟ್ಟಿದ್ವು?
ಸುಮಾರು ಒಂದು
ಸುಮಾರು ಒಂದು 10-20 ಕಾಯಿ ಸಿಕ್ಕಿತ್ತು.
10-20 ಕಾಯಿ ಸಿಕ್ಕಿದ್ವು.
ಹಾಂ, ಪ್ರತಿಯೊಂದು ಒಂದೊಂದು ಇದಕ್ಕೆ ರೀ 2-3
ಹಾಂ
2 3 2 3
ಕಾಯಿ ಹಾಕವ್ರು.
ಹಾಂ ಹಾಂ
ಹೌದು.
ಹಿಂಗೆ ಇಲ್ಲಿ ಎಲ್ಲೆಲ್ಲಿ ಇರ್ತಾವಲ್ಲ ರೀ, ಇಲ್ಲೆಲ್ಲ ಒಂದು ಈ ಗಣಿಗೊಂದು ಇಲ್ಲಿ ಹಿಂಗೆ ಪೂರ್ತಿ
ಹ್ಞೂ ಹ್ಞೂ
ಹ್ಞೂ ಹ್ಞೂ.
ಹ್ಞೂ
ಉದ್ದ ಉದ್ದ ಕಾಯಿ ಹಿಡಿದು ಬಿಡ್ತೈತೆ ರೀ. ಎಲ್ಲ ಕಡೆ ಬರ್ತದೆ ಕಾಯಿ.
ಹ್ಞೂ ಹ್ಞೂ.
ಪ್ರತಿಯೊಂದು ಎಲೆಗೆ ಒಂದು 2-3 ಕಾಯಿ ಸಿಗ್ತೈತೆ ರೀ. ಇವೆಲ್ಲ ಸ್ಟ್ರಾಬೆರಿ ರೀ.
ಇದೆಲ್ಲ ಸ್ಟ್ರಾಬೆರಿ.
ಹಾಂ, ಸ್ಟ್ರಾಬೆರಿ ರೀ.
ಸ್ಟ್ರಾಬೆರಿ ಗಿಡ ನೋಡಿ
ಹಾಂ, ಇದು
ಇಲ್ಲಿ ಸರ್ ಬಿಟ್ಟಾಗ.
ಬಿಟ್ಟಿರೋದಿಲ್ಲಲ್ಲ, ಹೂವು
ಪೂರ್ತಿ ಎಲ್ಲ.
ಇಲ್ಲಿದೆ ಇಲ್ಲಿದೆ.
ಇದೆ.
ಹಾಂ, ಅದಿನ್ನೂ ಸಣ್ಣದೈತಿ, ಬೆಳಗ್ಗೆ ದೊಡ್ಡ ಹಾಕವ್ರೆ. ಮತ್ತು ಈ ಕಡ ಇವು.
ಅರೆ ವಿಶೇಷ ನೋಡಿ, ಪ್ಲಾಸ್ಟಿಕ್ can, plastic
ಈಗ ಬರ್ತಾ ಇದೆ ಅಂತ ಹೇಳಿ.
ಹಾಂ, ಪ್ಲಾಸ್ಟಿಕ್ ಎಣ್ಣೆ ಕ್ಯಾನ್ ರೀ.
can ಎಣ್ಣೆ ಕ್ಯಾನ್ ನೋಡಿ, 5 ಲೀಟ್ರು ಎಣ್ಣೆ ಕ್ಯಾನ್ ತಗೊಂಡು
ಹ್ಞೂ
ಓ, ಅಲ್ಲಿ ಅಲ್ಲಿದೆ ನೋಡಣ್ಣ
ಎಷ್ಟೊಂದಿದೆ ನೋಡಿ ಸಾಲಾಗಿ. ಪಾಟ್ ಅಲ್ಲ ಅದು.
ಹಾಂ,
ಹ್ಞೂ
ಆ ಕಡೆಯಲ್ಲಿ.
ಇದು ಕೆಂಪು ಮೂಲಂಗಿ ಅಂತ ಹೇಳ್ರಿ ಇದು.
ಹ್ಞೂ.
ಇದಕ್ಕೆ ಬೀಜಕ್ಕಂತ ಬಿಟ್ಟೆ ಕಾಯಿ ಯಾಕೋ ಒಂದು ಸ್ವಲ್ಪ ಇದು ರೋಗ ಬಂತ್ರಿ ಅದು.
ಹ್ಞೂ
ಅಂದ್ರೆ ಮೂಲಂಗಿ ಕೆಂಪದು ಒಳಗೆ.
ಹಾಂ, ಮೂಲಂಗಿ ಒಳಗಡೆ ಕೆಂಪು ಗಡ್ಡಿ ಕೆಂಪು ಇರ್ತೈತೆ ರೀ.
ಹಾಂ ಹಾಂ ಹಾಂ.
ಇಲ್ಲ ಐತೆ ನೋಡ್ರಿ, ಇಲ್ಲ ಇಲ್ಲ ಐತೆ ನೋಡ್ರಿ.
ಹ್ಞೂ.
ಓ
ಅದೇ ರೀ, ಒಳಗಡೆ ವೈಟನೇ ಇರ್ತೈತೆ,
ಹಾಂ, ವೈಟ್ ಇರುತ್ತೆ.
ಒಳಗೆ ವೈಟ್
ಮೇಲ್ಗಡೆ ಕೆಂಪು ಅಷ್ಟೇ ಇರ್ತೈತೆ.
ಹಾಂ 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 ಹಾಂ.
ಇರ್ತದೆ, ಮ್ಯಾಲೆ ಮಾತ್ರ
ಇದು ಹುಂಚಿಕ್ ಅಂತ ಹೇಳಿ ಗೊತ್ತ್ರಿ, ಹುಳಿ ಸೊಪ್ಪು ಇರ್ತೈತೆ.
ಹಾಂ ಹಾಂ, ನಮ್ಮ ಕಡೆ
ಹಾಂ ಹಾಂ ಹಾಂ, ನಿಮ್ಮ ಕಡೆ.
ಬೇಳೆ ಸಾರು ಅದೆಲ್ಲ ಹಾಕ್ಬಿಟ್ಟು ಮಾಡಿ.
ಹಾಂ, ಅದಕ್ಕೆ ಹಾಕಿ ಮಾಡ್ತಾರೆ. ಹೌದು.
ಚಿಕನ್
ಹಾಂ, ಹುಣ್ಚಿಕಂತ. ಇದೆಲ್ಲ ಸೊಪ್ಪು ಹಾಕಿದೇನೆ ರೀ. ಈಗ ಮೊನ್ನೆ ಇದ್ರಾಗ ಕುಂಬಳ ಬಳ್ಳಿ ಅದು ಎಲ್ಲ ಇದ್ದವು ರೀ.
ಹ್ಞೂ.
ಈಗ ಕುಂಬಳ ಬಳ್ಳಿ ತೆಗೆದ್ಯಾರೆ,
ಮೊನ್ನೆ ಎಲ್ಲ ತೆಗೆದ
ಹಾಂ,
ಈಗ ಸೊಪ್ಪಿನ ಬೀಜ ಹಾಕಿದ್ದೇನೆ.
ಇದೇನು ಮಾಡಿದ್ರು ಇಲ್ಲಿ ಸ್ವಲ್ಪ ಹಣ್ಣು ಗಂಟೆ ಮಾಡ್ಕೊಂತೀವಿ ಒಂದು ಪೆಟ್ಟೆ.
ಇದು ಫುಲ್ ಸೊಪ್ಪು, ಇನ್ನು ಇದು ಸೊಪ್ಪು.
ಈಗ ಸಣ್ಣ ಸಣ್ಣದೆಲ್ಲ
ಇದು ತಗಡಿನ ತೊಟ್ಟಿ, ಇದು ತಗಡಿನ ತೊಟ್ಟಿ ಥರ ನೋಡಿ ಇದು ಮಾಡ್ಕೊಂಡು ಇಷ್ಟು.
ಹಾಂ, ಇವೆಲ್ಲ ಸೊಪ್ಪು ರೀ ಇದು. ಹಾಂ, ತಗಡಿಂದ್ರಿ ಇದು. ಹಾಂ, ಅದು ಇದು ತಗಡಿಂದ ಅಂದ್ರೆ ಈ ಕೋಳಿ ಫಾರ್ಮ್ದಾಗ ಇರ್ತಾವಲ್ರಿ, ಲೈಟ್ ಹಾಕಿರ್ತಾರಲ್ರಿ, ಆದ್ರೆ ಇದು ಕೋಳಿ ಫಾರ್ಮ್ದಾಗಿನ್ನು ಇದು ಅದು ಕೋಳಿ ಫಾರ್ಮ್ದನು ರೀ ಇವು.
ಹಾಂ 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 ಅದು. ಹ್ಞೂ ಹ್ಞೂ ಹ್ಞೂ
ಇವು ಅದು ಮತ್ತು ಅದು ಒಂಥರ ರೌಂಡ್ ಬುಟ್ಟಿ ಹಂಗೆ ಐತಲ್ರಿ, ಅದು ಫಾರ್ಮ್ದನ ರೀ.
ಹ್ಞೂ ಹ್ಞೂ
ಈ ಕೋಳಿ ಕಾಳು ಹಾಕಕ್ಕೆ ಮಾಡಿರ್ತಾರಲ್ರಿ.
ಹಾಂ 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 ಹಾಂ.
ಇದು ಕಿವಿ ಅವ್ರಿ ಅಂತಾರೆ ನೋಡ್ರಿ, ಇದು ರೀ ಕಿವಿ ಅವ್ರಿ ಅಂತಾರೆ ಇದಕ್ಕೆ.
ಏನು ಹೆಸ್ರಮ್ಮ? ಹೌದಾ?
ರೆಕ್ಕೆ ಅವ್ರಿನೇ. ಹಾಂ, ಕಿವಿ ಅವ್ರಿ ಭೀ ಅಂತೈತೆ, ರೆಕ್ಕೆ ಅವ್ರಿನೂ ಅಂತಾರೆ ಇದಕ್ಕೆ.
ಹ್ಞೂ ಹ್ಞೂ.
ಬೀಜ ರೌಂಡ್ ಹಾಕತ್ರಿ ಅದು.
ಓಕೆ ಓಕೆ.
ಹ್ಞೂ.
ಸೇಮ್ ಅವ್ರಿಕಾಳು ಪಲ್ಯ
ಕಿವಿ ಅವರೇ, ರೆಕ್ಕೆ ಅವರೇ, ಕಿವಿ ಥರ
ಹಾಂ, ಕಾಳು
ಮಾಡ್ದಂಗೆನೆ ಮಾಡೋದು.
ಕಾಣುತ್ತೆ ನೋಡ್ದಪ್ಪ.
ಮಾಡುವಂಗಿಲ್ಲ ರೀ,
ಹಾಂ.
ಹ್ಞೂ.
ಅದು ಎಳೀದಿದ್ದಾಗ ಮುರಿದು ಹುರಿದ್ಬಿಟ್ಟು ಮಾಡ್ಬೋದು ಪಲ್ಯ.
ಕಿವಿ ಅವರು,
ಚೆನ್ನಾಗೈತೆ ಅವ್ರು.
ಪಲ್ಯ ಚಲೋ ಆಗ್ತದ್ರಿ ಅದು.
ರೆಕ್ಕೆ ಅವರು, ರೆಕ್ಕೆ ಅವರು.
ಬೆಳ್ಳುಳ್ಳಿ.
ಬೆಳ್ಳುಳ್ಳಿ,
ಹಾಂ, ಇದು ಬೆಳ್ಳುಳ್ಳಿ ರೀ. ಇದು ಪಾಲಕ್.
ಪಾಲಕ್
ಒಂದು ಎರಡು ಗಡ್ಡೆ ಹಿಂಗೆ ಪಾಲಕಿಂದ ಬಂದ್ರೆ ಸಾಕ್ರಿ, ಮನೆಗೆ ಪಲ್ಯ ಆಗ್ತದೆ.
ಆಗ್ತದೆ. ಹೌದು.
ಪಾಲಕದ ಹೆಂಗ್ ಬೀಜ ಹಾಕ್ತೀರಾ ಅಥವಾ?
ಬೀಜ ಹಾಕಿರ್ತಾನೆ ರೀ. ಮತ್ತು ಈಗ ಮಾರ್ಕೆಟ್ನಾಗ ಒಂದು ಎಳಕ್ಕೆ ಅಕ್ಕಲ್ಪ ತೊಗೊಂಬಂದ್ರು ಗಡ್ಡೆ ಬೀಜ ಅದ್ರ ಇದು ಇರ್ತೈತಲ್ಲ ರೀ, ಬೇರೆ ಇರ್ತೈತಲ್ಲ, ಹಚ್ಚಿದ್ರೆ ಸಾಕ್ರಿ ಬರ್ತೈತೆ ಅದು.
ಹಾ ಹಾ, ಅದನ್ನ ಹಾ ಹಾ.
ಮತ್ತು ಹಾಂ, ಇದು ಪುದೀನ ರೀ.
ಇದು ಕೊತ್ತಂಬರಿ ಸೊಪ್ಪು.
ಕೊತ್ತಂಬರಿ ಸೊಪ್ಪು ಹಾಕಿದ್ದೆ ರೀ, ಈಗ ಖಾಲಿ ಆಗೈತಿ.
ಹಾಂ, ಈಗ ಖಾಲಿ.
ಇದು ಪುದೀನ ರೀ. ಇವ ಬುಟ್ಟಿ ಒಳಗಡೆನ ಹಾಕಿರ್ತಾನೆ ರೀ ಕೊತ್ತಂಬರಿ ಸೊಪ್ಪು ಅದು.
ಹ್ಞೂ. ಇಲ್ಲಿ ನೋಡಿ, ಬೈಕಿಂದು ಡಿಕ್ಕಿ ಅಂತಲ್ಲ ಅದು. ಅಂದ್ರೆ ಇವರು ಯಾವುದೇ ಪ್ಲಾಸ್ಟಿಕ್ ವಸ್ತುನು ಏನು ವೇಸ್ಟ್ ಆಗದಂಗೆ ಅದ್ರಲ್ಲಿ ಏನೋ ಒಂದು ಬೆಳೀತಾರೆ.
ಹಾಂ ಹಾಂ,
ಆ ಪ್ರಯೋಗ ಅಂತೂ ಖಂಡಿತ ಕಾಣ್ತಾ ಇದೆ. ಅದು ನೋಡಿ ನೀಟಾಗಿದೆ. ಎಲ್ಲಿ ನಾವು ಅನ್ಕೊಳ್ತೀವಿ ಏನೇನೋ ಗಲೀಜಾಗುತ್ತೆ, ಮಣ್ಣೆಲ್ಲ ಹರಡುತ್ತೆ ಅಂತ, ಎಲ್ಲಿ ಕಸ ಮಣ್ಣು ಏನು ಕಾಣ್ತಿಲ್ಲ.
ಎಲ್ಲ ಹೈಟ್ ಮಾಡಿ ಏನಾರ ಒಂದೊಂದು.
ಭಾಳ ಭಾಳ ವ್ಯವಸ್ಥಿತವಾಗಿ ಎಷ್ಟು ಚೆನ್ನಾಗಿ ಜೋಡಿಸಿ ಆ ಒಂದು ಟೆರೆಸ್ ಗಾರ್ಡನ್ ಕಾಣ್ತಾ ಇದೆ.
ಹಾಂ
ಅದು ಭಾಳ ಖುಷಿ ಆಗುತ್ತೆ. ಮುಟ್ಟಿದ ಮನೆನೂ ಹಾಕಿದ್ದಾರೆ.
ಹಾಂ, ಮುಟ್ಟಿದ ಮುನಿ ರೀ. ಇದು ರೀ ಮುಳುವಾದಿ.
ಹಾಂ ಹಾಂ
ಅದು ಚಲೋ ಸರ್.
ಅದಕ್ಕೆ ಬೆಳಗ್ಗೆ ಎದ್ರಿ ಒಂದು 7 ದಿವಸ ಅದನ್ನು ತೆಗೆದು ಎಲೆ ಎಲ್ಲ ಸಣ್ಣ ಕಟ್ ಮಾಡ್ಕೊಂಡು ಬೇರೆ ಅದಕ್ಕೆ ಅದನ್ನೆಲ್ಲ ಪೂರ್ತಿ ಗಿಡ ಎಲ್ಲ ಕಟ್ ಮಾಡ್ಕೊಂಡು ಜೀರಿಗೆ ಹಾಕಿ ಕುದಿಸ್ಕ್ಯಾರ ಕುಡಿದು ಬಿಟ್ರೆ 7 ದಿವ್ಸ ಕುಡಿದ್ರೆ ಮುಳುವಾದಿ ಕಮ್ಮಿ ಆಕ.
ಹೌದಾ? ಹಾಂ ಹ್ಞೂ. ಎಲೆನ ಬೇರ್ನ?
ಮೂಲ.
ಬೇರು ಇದು ಪೂರ್ತಿ ರೀ.
ಬೇರು ಕೊನೆ.
ಎಲಿನೂ ಬರುತ್ತೆ ಸರ್.
ಹಾಂ, ಓಕೆ, ಎಲ್ಲ ಪೂರ್ತಿ.
ಹಾಂ, ಇದು ಹಿಂಗೆ ಇದನ್ನೆಲ್ಲ ಇದನ್ನು ಪೂರ್ತಿ ಕಟ್ ಮಾಡಿರಿ 7 ದಿವ್ಸ ರೀ.
ಹ್ಞೂ. ಹಾಂ ಹಾಂ. ಹ್ಞೂ.
ಜೀರಿಗೆ ಒಂದು ಸ್ವಲ್ಪ ಜೀರಿಗೆ ಹಾಕಿ ಬೆಳಗ್ಗೆ ಎದ್ಗಳಕ್ಕೆ ಕುದಿಸಿ ಕುಡ್ದ್ವಿ ಅಂದ್ರೆ ಕಡಿಮೆ ಆಗ್ತದೆ.
ಹಾಂ.
ಸೋಸ್ಕರಿಂದ ನೀರು ಕುಡಿದು.
ಓಕೆ.
ನಾನು ಅದನ್ನು ಇಟ್ಟಿದ್ದೇನೆ ರೀ ಸೊಸೆ, ಆ ಗಿಡನೂ ಬೇಕಾಕತ್ತಂತೆ ಇಟ್ಟಿದ್ದೇನೆ ರೀ.
ಹಾಂ ಹಾಂ. ಹೌದು ಹೌದು.
ಇದಕ್ಕೆಲ್ಲ ನೀರಿನ ವ್ಯವಸ್ಥೆ ಎಷ್ಟ್ ದಿನಕ್ಕೆ ಒಂದ್ಸತಿ ಆ ಥರ ಏನು?
ಇಲ್ಲಿ ಬೆಳಗ್ಗೆ ಒಂದು ಸ್ವಲ್ಪ, ಸಾಯಂಕಾಲ ಒಂದು ಸ್ವಲ್ಪ ಸ್ವಲ್ಪ ಹಾಕ್ತಾನೆ ರೀ. ಅಂದ್ರೆ ಭಾಳ ಹರಿದು ಹೋಗುವಂಗೆ ಹಾಕೋದಿಲ್ಲ, ಸ್ವಲ್ಪ ಸ್ವಲ್ಪ ಹಾಕ್ತಾನೆ ರೀ.
ಹಾಂ.
ಅವು ಪಾಟ್ನಾಗೆಲ್ಲ ಬಾಟ್ಲಿ ಕಟ್ ಮಾಡಿ ಮಾಡಿ ಇಟ್ಟು ಒಂದೊಂದು ಎಳೆ ಇವು ಬಟ್ಟೆ ತುಂಡು ಬಿಟ್ಬಿಟ್ಟಿರ್ತಾನೆ ರೀ.
ಹ್ಞೂ ಹ್ಞೂ.
ಈ ಸಲೈನ್ ಬಿಟ್ಟಿರ್ತಾರಲ್ಲ, ಹಂಗೆ ಹಣಿ ಹಣಿ ಬೀಳುವಂಗೆ ಬಟ್ಟೆ ಹಾಕಿ ಇಟ್ಟಿರ್ತಾನೆ.
ಹಾಂ, ಇದು ಭಾಳ ಮುಖ್ಯ. ಹನಿ ಹನಿ ಬೀಳೋ ಥರ
ಈಗ ಬೇಸಿಗೆ ಟೈಮಲ್ಲಿ
ಹಾಂ ಹಾಂ ಹಾಂ, ಹಾಕೋ ಬಾಟ್ಲಿಗೆ ಹಾಕಿಟ್ಟಿರ್ತಾನೆ ರೀ ನೀರು.
ನೀರು ಹಾಕ್ತೀವಿ ಅಂತ ಜೋರಾಗಿ ಹಾಕೋದಲ್ಲ ಅದು. ಹಾಂ ಹಾಂ.
ಹಿಂಗೆ ಒಂದು ಉದ್ದಕ್ಕೆ ಒಂದು ಇಲ್ಲಿ ಇಲ್ಲಿ ಬಿಟ್ಟಿದ್ದೇನೆ ನೋಡ್ರಿ, ಇಲ್ಲಿ ಹಾಕಿದ್ದೇನಲ್ರಿ, ಹಿಂಗೆ ಹಾಕಿಟ್ಟಿರ್ತಾನೆ ರೀ.
ಹ್ಞೂ ಹ್ಞೂ. ಹಾಂ ಹಾಂ ಹಾಂ. ಓ,
ನಾಳಿನ ಬೆಳಗಿನ ಮಟ್ಟ ನೀರದು ಇದೆಲ್ಲ ಹಸಿ.
ಇದು ನೀರು ಹಾಕೋ ವಿಧಾನ ಇಡೀ ಇದಕ್ಕೆ ಇಷ್ಟಕ್ಕೆ.
ಹಾಂ, ಇದು ಇದು ಇಲ್ಲ ನೋಡ್ರಿ, ಹಸಿದಾಗ್ತದೆ ಹಿಂಗೆ.
ಹಾಂ, ಹಸಿ ಆಗ್ತಿರುತ್ತೆ,
ಹ್ಞೂ, ಅದು ಆ
ಎಳ್ಕೊತ ಸರ್ ಇದು ನೀರು.
ಎಳ್ಕೊಳತ್ತೆ.
ಬಟ್ಟೆಗೆ ಎಳಿಕೊಂತತಲ್ರಿ, ಅದಕ್ಕೆ ನೀರು ತಂಬಿರ್ತೈತಿ.
ಹ್ಞೂ.
ಇಲ್ದ ಹಿಂಗೆ ಇಟ್ಟಿದ್ದೇನೆ ರೀ.
Okay okay.
ಅವಾಗ ನೀರು ಜಾಸ್ತಿ ಖರ್ಚಾಗಲ್ಲ.
ಸೊ ಇದು ಖಾಲಿ ಆದಂಗೆಲ್ಲ ತುಂಬಿಸೋದಷ್ಟೇ, ಇದಕ್ಕೆ ನೇರವಾಗಿ ಹಾಕಂಗಿಲ್ಲ.
ಹಾಂ, ತುಂಬಿಸಿಟ್ಟಿರ್ತಾನೆ ರೀ. ಇಲ್ಲ ರೀ, ಇದನ್ನು ಹಾಕಿಟ್ಟಿರ್ತಾನಲ್ರಿ, ಅದು ಹಸಿದೇ ಇರ್ತೈತಲ್ಲ, ಗಿಡ
ಹ್ಞೂ.
ಅದೇ ತನಗೆ ಎಷ್ಟ್ ಬೇಕೋ ಅಷ್ಟು.
ಒಣಗೋದಿಲ್ಲ. ಇದು ಡಬಲ್ ಬೀನ್ಸ್ ಅಂತಾರೆ ರೀ ಇದಕ್ಕೆ.
ಹಾಂ ಹಾಂ
ಈಗ ಮಾರ್ಕೆಟ್ನ್ಯಾಗ ಹಸಿರು ಬೀನ್ಸ್ ಬರ್ತೈತೆ ರೀ, ಇದೊಂದು ಸ್ವಲ್ಪ ವೈಟ್ ಇರ್ತೈತೆ ರೀ.
ಹಾಂ. ಹೌದೌದು. ಹಾಂ ಹಾಂ.
ಮತ್ತು ಮಳೆಗಾಲದಾಗ ಒಂದು 2 ಬಳ್ಳಿ ಹಾಕಿದ್ವಿ ಅಂದ್ರೆ ಬೇಕಾದಷ್ಟು ಕಾಯಿ ಆಗ್ತದೆ ರೀ.
ಹ್ಞೂ ಹ್ಞೂ ಹ್ಞೂ
ಆರಾಮ 2-3 ಕೆಜಿ ಒಂದು 10-12 ಜನದ ಪಲ್ಯ ಒಂದು ದಿವ್ಸಕ್ಕೆ ಆಗ್ಬೋದು, ಅಷ್ಟು ಕಾಯಿ ಆಕತ್ರಿ.
ಹ್ಞೂ. ಈಗ ನಿಮ್ಮ ಮನೇಲಿ ಎಷ್ಟು ಜನ ಇದ್ದೀರಿ ಒಟ್ಟು?
ನಮ್ಮ ಮನ್ಯಾಗ 9 ಜನ ರೀ.
ಮನೆ 9 ಜನ ಇದ್ದಾರೆ. ಮನೆ 9 ಜನಕ್ಕೂ ಇಲ್ಲಿ ನೀವು ಬೆಳೆದಿದ್ದೇ ಎಲ್ಲ ತರಕಾರಿ ಆಗುತ್ತೆ.
ತರಕಾರಿ ಅಕ್ಕ ಹೌದು ರೀ, 9 ಜನ ಆಕೆ.
ಹ್ಞೂ.
ಮತ್ತು ಮಗ ಸೊಸೆ ಇವರೆಲ್ಲ ಬಂದ್ರಂದ್ರೆ ಆರಾಮ್ ಮನೆದು ತರಕಾರಿನ ಪ್ರತಿಯೊಂದು ಮನ್ಯಾಗನ ಸಿಗ್ತದೆ ರೀ.
ಹಾಂ ಸರ್. ಹ್ಞೂ
ಹಣ್ಣು ಪ್ಯಾರ್ಲಕಾಯಿ ಸಿಗ್ತಾವೆ, ಮತ್ತು ಇದು ಸೇಬು ಅದು ಇಟ್ಟಿರ್ತದೆ ರೀ, ನುಗ್ಗೆಕಾಯಿ ಸಿಗ್ತೈತಿ.
ಹ್ಞೂ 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 ಹ್ಞೂ
ಮತ್ತು ಒಂದೊಂದು ಸಲ ನುಗ್ಗೆ ಸೊಪ್ಪನ್ನು ತೆಗೆದು ಪಲ್ಯ, ನುಗ್ಗೆ ಗಿಡದ ಹೂ ತೆಗೆದು ಪಲ್ಯ ಮಾಡಿದ್ವಿ ಅಂದ್ರೆ ಭಾಳ ಚೆನ್ನಾಗಿ ಟೇಸ್ಟ್ ಅಗದಿ ಚೆನ್ನಾಗಿರ್ತದೆ ಸೊಪ್ಪಿನಕ್ಕಿಂತ.
ಹ್ಞೂ. ವಾವ್.
<laughs>
ಒಂದ್ಸರಿ ಬಂದು ಊಟ ಎಲ್ಲ ಮಾಡ್ಬೇಕಂತ.
ಆರಾಮ್ ಬರಲ್ಲ ಮಾಡೋಣಂತೀನಿ, ಸಾಯಂಕಾಲ ಮಾಡೋದು.
ಆದ್ರೆ ಒಟ್ಟಾರೆ ಸರ್ ಕೆಲಸ ಕಡಿಮೆ ಕೊಟ್ರಿ, ಮಾರ್ಕೆಟ್ಗೆ ಹೋಗ್ಬೇಕು, ತರಕಾರಿ ತರಬೇಕು, ಅದೆಲ್ಲ ಇಲ್ಲ ಇಲ್ಲ ಅಲ್ವಾ?
ಹಾಂ ಇಲ್ಲ, ಅಗದಿ ನಮ್ಗೆ ಅರ್ಜೆಂಟ್ ಯಾರು ಬಂದ್ರೂ ರೀ ಹಿತ್ತಲ್ದಾಗ ತೆಗೆದು ಪಲ್ಯ ಮಾಡಿರ್ತಾರೆ.
ಅಲ್ಲ ಸಾಮಾನ್ಯ.
ಮತ್ತು ನಮ್ಗೆ ನಮ್ಮ ಸಂಬಂಧಿಕರು ಬಂದ್ರಂದ್ರೆ ತಕ್ಕೊಂಡು ಹೋಗಿರ್ತಾರೆ.
ಹಾಂ ಹಾಂ.
ಈಗ ಊರ್ಲಿಂದ ಬರ್ತಾರಲ್ರಿ,
ಹ್ಮ್ ಹ್ಮ್.
ಹ್ಮ್ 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 ಹ್ಮ್.
ಅವರು ಬಂದು ತಕೊಂಡು ಹೋಗಿರ್ತಾರೆ. ಕಾಯಿ, ತರಕಾರಿ ಎತ್ತಿಂದ ಹಣ್ಣು ಎಲ್ಲ ತೊಗೊಂಡು ಹೋಗಿರ್ತಾರೆ. ಪಪ್ಪಾಳಿ ಹಣ್ಣು ಗೋಕಾಕ್ ರೀ, ಸವದತ್ತಿ, ಬೆಳಗಾವ್ ಎಲ್ಲ ಕಡೆ ಹೋಗಿದಾವೆ ಗೋಕಾಕ್ ರೀ.
ಹಾಂ, ಎಲ್ಲ ಕಡೆ ಹೋಗಿದೆ.
ಆಮೇಲೆ ಒಟ್ಟಾರೆ ಅಂದ್ರ ಮಳೆಗಾಲದೊಳಗನ ಬಳ್ಳಿಗಳು ಜಾಸ್ತಿ ಬರ್ತಾವ.
ಹಾಂ, ಮಳೆಗಾಲದಾಗ ಈ ಬಳ್ಳಿ ಚಲೋ ಬರ್ತಾವ್ರಿ.
ಹಾ,
ಈಗ ಬ್ಯಾಸ್ಗೆಯಲ್ಲಿ ಮತ್ತು ಅವಕ್ಕೆ ನೀರು ಅಷ್ಟೊಂದು ಸಾಕಾಗೋದಿಲ್ಲ ರೀ ನೀರು, ಯಾಕಂದ್ರೆ ಬಿಸಿಲು ಇವು ರಾಡೋದು ಕಾಯ್ತಾವಲ್ಲ ರೀ,
ಸಾಕಾಗುದಿಲ್ಲ.
ಹ್ಮ್
ಕಾದಾಣ ಬಳ್ಳಿ ಸಾಯ್ತಾವ್ರಿ ಒಂದು ಸ್ವಲ್ಪ.
ಹ್ಮ್ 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 ಹ್ಮ್
ಈಗ ಅಲ್ಲಿ ಆಗೈತಲ್ರಿ ನಮ್ಮದು, ಹಂಗಾಗಿ ಬಿಡ್ತಾವೆ, ಸುಟ್ಟಂಗೆ ಆಕಾವ್ರಿ.
ಸುತ್ತಂಗ.
ಹ್ಮ್ ಹ್ಮ್
ಮಳೆಗಾಲದಾಗ ಅಂದ್ರೆ ಏನೂ ಆಗೋದಿಲ್ಲ ಅಲ್ಲ, ಭಾಳ ಚಲೋ. ಬಳ್ಳಿ ಮಾತ್ರ ಹಾಕ್ಬೇಕಂದ್ರೆ ಮಳೆಗಾಲದಾಗ ರೀ.
ಹ್ಮ್
ಹ್ಮ್ ಹ್ಮ್
ಕುಂಬಳ ಬಳ್ಳಿ ಆಗಲಿ, ಹಿರಿ ಬಳ್ಳಿ, ಬೀನ್ಸು ಎಲ್ಲ ಮಳೆಗಾಲದಾಗ.
ಹ್ಮ್ ಹ್ಮ್
ತರಕಾರಿ ಸೊಪ್ಪಿಂದ ಹಾಕ್ಬೇಕಂದ್ರೆ ಈ ಸೀಸನ್ ರೀ,
ಹ್ಮ್
ಹ್ಮ್.
ಸೊಪ್ಪಿಂದ ಈ ಸೀಸನ್ದಾಗ ಭಾಳ ಚಲೋ ಬರ್ತೈತಿ.
ಹ್ಮ್ ಹ್ಮ್
ಅಂದ್ರೆ ಆ ಮಳೆಗಾಲದಾಗ ಹಾಕ್ಬೋದು ರೀ. ಈಗ ಹೊಲ್ಗೊಳ್ದಾಗ ಅದು ಹಾಕ್ತಾರೆ, ಔಷಧ ಹೊಡಿತಾರೆ ರೀ.
ಹ್ಮ್ ಹ್ಮ್ ಹ್ಮ್
ಹ್ಮ್
ನಮ್ದು ಈಗ ಔಷಧ ಅಂತೂ ಏನಿಲ್ಲ ಇಲ್ಲ ರೀ.
ಹ್ಮ್ ಹ್ಮ್
ಏನೇ ಇದ್ರು ಹುಳಿ ಮಜ್ಜಿಗೆ ಅದು ಇದ್ರೆ ಅಷ್ಟು ಹಾಕಿರ್ತೇವೆ,
ಹ್ಮ್.
ಹ್ಮ್.
ಮತ್ತು ಬೇರೆ ಏನಿಲ್ಲ ರೀ.
ಈಗ ಔಷಧಿಯಾಗೆ ಹುಳಿ ಮಜ್ಜಿಗೆ ಹಾಕ್ತೀರಾ? ಮತ್ತೆ ಬೇರೆ ಏನ?
ಹುಳಿ ಮಜ್ಜಿಗೆ ರೀ, ಬೇವಿನ ಸೊಪ್ಪು ಸಿಕ್ಕರೆ ಬೇವಿನ ಸೊಪ್ಪು.
ಬೇವಿನ ಸೊಪ್ಪಿಂದ ಹಾಕ್ತೀರಾ?
ಹಾಂ, ಬೇವಿನ ಸೊಪ್ಪು ಒಂದು ಸ್ವಲ್ಪ ಅರಿತೇನೆ ರೀ, ಅರ್ಧ ರಸ ತೆಗೆದು ಹಾಕಿದ್ವಿ ಅಂದ್ರೆ ಹುಳಿ ಮಜ್ಜಿಗೆ ಕೂಡ ಹಾಕಿ ಸಿಪ್ಪಡಿಸಿದ್ವಿ ಅಂದ್ರೆ ಹುಳ ಎಲ್ಲ ಸಾಯ್ತಾವೆ.
ಹಾಂ. ಹ್ಮ್ ಹ್ಮ್ ಹ್ಮ್.
ಹುಳ ಏನಾರು ಹತ್ತಿ ಕಪ್ಪು ಸೀರೋದು ಹತ್ತಿರ ಅದಕ್ಕೆ ಭಾಳ ಜಲ್ದಿ ಕಡಿಮೆ ಆಗ್ತದೆ ರೀ.
ಅದೇ ಸೀರ್ ಅದೇನಾದ್ರು ಹತ್ತಿ. ಹಾ ಹಾ
ಹ್ಮ್ ಹ್ಮ್.
ಮತ್ತು ತಂಬಾಕು ಅದು ಇಷ್ಟ ಅಲ್ರಿ ತಂಬಾಕು, ಅದನ್ನು ಹಾಕಿದ್ವಿ ಅಂದ್ರೆ ಅದ್ರ ನೀರು
ಹಾ. ಅದ್ರ ನೀರ್ ಹಾಕ್ಬಿಟ್ರೆ
ತಂಬಾಕಂದ್ರೆ ಯಾವುದು? ತಂಬಾಕು ಪುಡಿ ಬರುತ್ತಾ?
ಈಗ ನಾವು ತಿಂತೇವಲ್ರಿ,
ತಂಬಾಕು ಪುಡಿ ಸರ್
ಕಡ್ಡಿ ಪುಡಿ ಥರ ಬರುತ್ತೆ.
ಕಡ್ಡಿ ಪುಡಿ ತಿಂತಾರಲ್ಲ, ಅಂಗಡಿಯಲ್ಲಿ ಸಿಗ್ತೈತಲ್ರಿ, ಅದನ್ನ ತೊಗೊಂಬಂದು ಒಂದು 1/4 kg ಅಷ್ಟು ತೊಗೊಂಬರ್ತಾನೆ ರೀ.
ಹಾಂ ಹಾಂ ಹಾಂ, ಸಿಗುತ್ತೆ. ಹಾಂ. ಹ್ಮ್ ಹ್ಮ್
ಒಂದು 20 ಲೀಟ್ರ್ ನೀರು ಅದ್ರಾಗ ನೆನೆ ಹಾಕ್ತಾನೆ ರೀ.
ಹ್ಮ್ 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 ಹ್ಮ್
ನೆನೆ ಹಾಕಿ ಎಲ್ಲನೂ ಪ್ರೇ ಮಾಡಿ ಬಿಡ್ತಾನೆ.
ಹ್ಮ್.
ಇಲ್ದ್ರೆ ಒಂದು ಎದ್ರಲ್ಲಾರ ಒಜ್ಜಿ ಬಿಟ್ಟಿರ್ತಾನೆ ರೀ.
ಓಕೆ.
ಅದರಿಂದ ಗಿಡಕ್ಕೆ ಏನಾಗಲ್ಲ.
ಏನು ಆಗೋದಿಲ್ಲ ರೀ.
ಗಿಡಕ್ಕೇನಾಗಲ್ಲ.
ಅಂದ್ರೆ ಹುಳ ಗಿಳ ಇದ್ರೂ ಸಾಯ್ತಾವ್ರಿ, ಗಿಡಕ್ಕೆ ಮಾತ್ರ ಏನೂ ಆಗೋದಿಲ್ಲ.
ಹ್ಮ್.
ಇವನು ಪಾಟಲ್ಲಿ ಬೆಳೆದ್ರೆ.
ಹಾಂ, ನಿಮಗೆ ನಿನ್ನ ತೋರಿಸಿನಲ್ರಿ ಫೋಟೋ
ಹೌದು ಸರ್.
ಹಾಂ ಹಾಂ ಹಾಂ.
ಮೇಲ್ಗಡೆ, ಅದ್ರಾಗನು ಬೆಳೆದಿದ್ರು.
ಎಷ್ಟು ದೊಡ್ಡವಾಗಿದ್ದಾವೆ.
ಹಾಂ,
ಈಗ ಬೀಜನೂ ಇಲ್ಲೇ ಸಂಗ್ರಹ ಮಾಡಿರ್ತೀರಿ.
ಇನ್ನೂ ಒಂದು ಎರಡು ಇಲ್ಲೇ ಸಂಗ್ರಹ ಮಾಡಿದ್ರೆ, ಮತ್ತು ಇನ್ನೂ ಒಂದು ಎರಡು ಕಾಯಿ ಒಡೆದಾರ.
ಹ್ಞೂ.
ನಾನು ಒಡೆದು ಒಂದು ಖೀರ್ ಮಾಡಿದೀವಿ, ಒಂದು ಗಾರ್ಗೆ ಮಾಡಿದ್ವಿ.
ಹಾಂ. ಹೌದು. ಈ ಬೀಜ ಎಲ್ಲ ನೀವು ಇಲ್ಲೇ ಮಾಡ್ಕೊತೀರಾ?
ಹಾಂ, ಮನ್ಯಾಗನ ಮಾಡ್ಕೊಂತಾನ್ರಿ.
ಹಾಂ
ಇದು ಇದು ಸೋರೆಕಾಯಿ, ಇದು ಹಾಗಲ ಬೀಜ, ಇವು ಬೆಂಡೆ ಬೀಜ ರೀ, ಮತ್ತು ಬೀನ್ಸು, ಸಬ್ಬಸಿಗೆ ಅದು ಎರಡು ಬೀಜ ಇದ್ರಾಗ.
ಹಾಂ. ಹ್ಞೂ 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 ಹ್ಞೂ.
ಬಟ್ ಇದು ಮನ್ಯಾಗನ ನಾ ಎಲ್ಲ ಬೀಜ ಫಸ್ಟಿನ ಕಾಯಿ ಏನಾಕ ಮನ್ಯಾಗನ ಮಾಡ್ಕೊಂಡಿರ್ತಾನೆ, ಎಲ್ಲ ಮನ್ಯಾಗನ ಮಾಡ್ಕೊಂಡಿರ್ತಾನೆ.
ಎಲ್ಲ ಬೀಜನೂ ಇಲ್ಲೇ ಮಾಡ್ಕೊತೀರಿ. ನಿಮ್ಮ ಕಡೆಯಿಂದ ಬೀಜ ತಗೊಂಡು ಹೋಗ್ತಾರಾ ಇಲ್ಲಿ ಬೇರೆ ಯಾರಾದರೂ?
ತೊಗೊಂಡು ಹೋಗ್ತಾರ, ಒಬ್ರಿಗೊಬ್ರು ತೊಗೊಂಡು ಹೋಗ್ತಾರೆ.
ಹಾಂ
ಇಲ್ಲೊಂದಿಷ್ಟು ಯಾರು ಹಾಕೋರು ಇರ್ತಾರಲ್ರಿ, ತೊಗೊಂಡು ಹೋಗಿರ್ತಾರೆ.
ಹಾಂ. ಹೌದು.
ಇದು ಸೌತೆ ಬೀಜನ ರೀ ಇದು. ಅದು ಸಣ್ಣ ಕಾಯಿ ಹಾಕತ್ತಾರ, ರಪ್ಪ ದಪ್ಪ ಆಕತಿ, ಈ ಸೈಜ್ ಬರ್ತದ್ರಿ, ಇಷ್ಟಿಷ್ಟ ಕಾಯಿ ಆಗ್ತದ.
ಹ್ಞೂ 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 ಹ್ಞೂ.
ಈ ಮಳೆಗಾಲಕ್ಕೆ ಬಂತಂದ್ರೆ ಅದನ್ನೆಲ್ಲ ಹಾಕಿರ್ತಾನ್ರಿ.
ಎಷ್ಟೊಂದು ಬೀಜ ಇದೆ.
ಹಾಂ, ಇದು ಬೀದ್ರ ಇದು ಈ ಬೀಜ ಮಾತ್ರ ಚಪ್ಪರ ಅವ್ರಿ ಅಂತಾರಲ್ರಿ ಅದ್ರದ್ದು.
ಹಾಂ ಹಾಂ.
ಇದು ದೊಡ್ಡ ಬಳ್ಳಿ ಬರ್ತದ್ರಿ ಅದು.
ಹ್ಞೂ ಹ್ಞೂ
ಅದ್ರ ಬೀಜ ಅನೇಕ.
ಇವೆಲ್ಲ ಬೀಜಗಳನ್ನ ಗುರುತಿಸ್ತೀರಿ?
ಹಾಂ, ಗುರ್ತಿಸ್.
ನೀವೇ ಸಂಗ್ರಹ ಮಾಡಿರೋದು?
ಹಾಂ, ನಾವ ಸಂಗ್ರಹ ಮಾಡ್ತಾನೆ ರೀ. ಮತ್ತು ಹಾಕೋ ಮುಂದೆ ಎಲ್ಲ ಬೀಜ ಇದು ನನಗೆ ಗೊತ್ತಿರ್ತದಲ್ಲ ನಾನು.
ಹಾ.
ಹ್ಞೂ.